ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಗುಂಡ್ಲುಪೇಟೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ ಹಾಗೂ ತಾಲೂಕು ಸ್ತ್ರೀ ಒಕ್ಕೂಟ ಗುಂಡ್ಲುಪೇಟೆ ಇವರುಗಳ ಸಹಯೋಗದಲ್ಲಿ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಪ್ರಗತಿ ಪರಿಶೀಲನಾ ಸಮಾರಂಭ ಹಾಗೂ ಮೇಲ್ವಿಚಾರಕಿಯರ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರ ಸ್ಮಾರ್ಟ್ ಫೋನ್ ವಿತರಣಾ ಕಾರ್ಯಕ್ರಮ ಮಂಗಳವಾರ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ದೀಪ ಬೆಳಗಿಸುವ ಮೂಲಕ ನೆರವೇರಿಸಿದರು.
I C D S ಈ ಯೋಜನೆ ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರಲ್ಲಿ ರಾಜ್ಯಾದ್ಯಂತ ಅನುಷ್ಠಾನಗೊಂಡಿತ್ತು. ಗುಂಡ್ಲುಪೇಟೆ ತಾಲೂಕಿನಲ್ಲಿ ಒಟ್ಟು ಮುನ್ನೂರ ಐದು ಅಂಗನವಾಡಿ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ ಸರ್. ಇದರಡಿನಲ್ಲಿ ದೊರೆಯುವಂತಹ ಮುಖ್ಯವಾದ ಸೇವೆಗಳೆಂದರೆ ಪೂರಕ ಪೌಷ್ಟಿಕ ಆಹಾರ, ಚುಚ್ಚುಮದ್ದು, ಆರೋಗ್ಯ ತಪಾಸಣೆ, ಮಾಹಿತಿ ಸೇವೆ, ತಾಯಂದಿರಿಗೆ ಆರೋಗ್ಯ ಮತ್ತು ಪೂರಕ ಪೌಷ್ಟಿಕ ಆಹಾರದ ಬಗ್ಗೆ ಶಿಕ್ಷಣ ನೀಡುವುದು, ಶಾಲಾ ಪೂರ್ವ ಶಿಕ್ಷಣ, ಇದರ ವ್ಯಾಪ್ತಿಗೆ ಸೊನ್ನೆ ಆರು ತಿಂಗಳಿಂದ ಆರು ವರ್ಷದ ಮಕ್ಕಳು, ಪ್ರಾಯಪೂರ್ವ ಬಾಲಕಿಯರು, ಗರ್ಭಿಣಿ ಮತ್ತು ಬಾಣಂತಿಯರು ಒಳಪಡ್ತಾರೆ ಸರ್. ಆರು ವರ್ಷದ ಒಳಗಿನ ಮಕ್ಕಳಿಗೆ ಕ್ಷೀರಭಾಗ್ಯ ಯೋಜನೆಯಡಿ ಕೆನೆಭರಿತ ಹಾಲನ್ನು ನೀಡಲಾಗ್ತಾ ಇದೆ. ಗುಂಡ್ಲುಪೇಟೆ ಶಿಶು ಅಭಿವೃದ್ಧಿ ಯೋಜನಾ ವ್ಯಾಪ್ತಿನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಒಟ್ಟು ಹನ್ನೆರಡು ಸಾವಿರದ ಆರುನೂರ ನಾಲ್ಕು ಫಲಾನುಭವಿಗಳು ಇದರ ಪ್ರಯೋಜನ ಪಡಿತಾ ಇದ್ದಾರೆ ಸರ್. ನಂತರ ನಮ್ಮ ಇಲಾಖೆಯಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ, ಪೋಷಣ್ ಅಭಿಯಾನ ಯೋಜನೆ, ಸ್ತ್ರೀ ಶಕ್ತಿ ಯೋಜನೆ, ಉದ್ಯೋಗಿನಿ ಯೋಜನೆ, ಸಮೃದ್ಧಿ ಯೋಜನೆ, ಈ ರೀತಿ ಹಲವಾರು ಯೋಜನೆಗಳನ್ನ ಅತ್ಯಂತ ಉತ್ತಮವಾಗಿ ಅನುಷ್ಠಾನ ಮಾಡ್ತಾ ಇದ್ದೀವಿ. ಕಳೆದ ಸಾಲಿನಲ್ಲಿ ಸರ್ಕಾರ ಹೊರಡಿಸಿದಂತ ಐದು ಮಹತ್ವದ ಗ್ಯಾರಂಟಿ ಯೋಜನೆಗಳಲ್ಲಿ ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆ, ಎರಡನೇದು ವಿದ್ಯುತ್ ಗೃಹ ಜ್ಯೋತಿ ಯೋಜನೆ ಹಾಗೂ ಮೂರನೇದಾಗಿ ನಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನ ಜುಲೈ ಮಾಹಿನಲ್ಲಿ ಪ್ರಾರಂಭ ಮಾಡಿದ್ರು ಸರ್. ನಮ್ಮಲ್ಲಿ ಇದುವರೆಗೂ ಒಟ್ಟು ಆರು ಅರವತ್ ಅರವತ್ ಸಾವಿರದ ಎಂಟುನೂರ ಮೂವತ್ತೊಂದು ಫಲಾನುಭವಿಗಳು ನೋಂದಣಿಯಾಗಿದ್ದಾರೆ. ಇದರಲ್ಲಿ ಖಾತೆಗೆ ಹಣ ಜಮೆವಾಗಿರುವವರ ಸಂಖ್ಯೆ ಐವತ್ತೈದು ಸಾವಿರದ ಏಳ್ನೂರ ಹದಿನಾಲ್ಕು ಸರ್. ಇನ್ನು ನಾಲ್ಕು ಸಾವಿರದ ಎಂಟುನೂರು ಜನ ಏನು ಡಿಸೆಂಬರ್ ಹಾಗೂ ಜನವರಿ ಫೆಬ್ರವರಿ ಮಾಹಿನಲ್ಲಿ ಅಪ್ಲೈ ಮಾಡಿದ್ರು, ಅವ್ರದ್ದು ಎಲ್ಲರದನ್ನು ಡಿ ಬಿ ಟಿಗೆ ಪುಷ್ ಮಾಡಲಾಗಿದೆ ಸರ್. ಇಪ್ಪತ್ತು ಜನರ ಜಿ ಎಸ್ ಟಿ ಸಮಸ್ಯೆ ಇರುವಂತಹದ್ದು ಮಾಹಿತಿ ನಮ್ಮ ಕಚೇರಿಗೆ ದೊರಕಿದೆ. ಇನ್ಯಾರಾದ್ರೂ ಜಿ ಎಸ್ ಟಿ ಸಮಸ್ಯೆಯಿಂದ ಬಾಧಿತರಾಗಿದ್ದಲ್ಲಿ ಅವರು ನಿಮ್ಮ ಕುಟುಂಬದ ಪುರುಷರ ಹಾಗೂ ಮಹಿಳೆಯರ ಪಾನ್ ಕಾರ್ಡ್ ಸಮೇತ ನಮ್ಮ ಕಚೇರಿಯನ್ನ ಸಂಪರ್ಕಿಸಬೇಕು ಅಂತ ಈಗ ಕೇಳ್ಕೊತಾ ಇದ್ದೀನಿ. ಹಾಗೆ ಇನ್ನೂರ ತೊಂಬತ್ತೇಳು ಅರ್ಜಿಗಳು ಆಧಾರ್ ಮತ್ತು ಡಿ ಆಧಾರ್ ಸಮಸ್ಯೆಯಿಂದ ಅವರಿಗೆ ಹಣ ಬಂದಿಲ್ಲ. ಇವರು ದಯವಿಟ್ಟು ಬ್ಯಾಂಕ್ಗೆ ಹೋಗಿ ತಮ್ಮ ಸಮಸ್ಯೆಗಳನ್ನ ಇತ್ಯರ್ಥಪಡಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್. ಇದು ನಮ್ಮ ಇಲಾಖೆಯ ಸಂಕ್ಷಿಪ್ತ ರೂಪ. Thanks.
ಒಂದೇ ಸಾರಿ ಎಲ್ಲರಿಗೂ ತಲುಪಲ್ಲ, ಎಲ್ಲ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿರ್ತದೆ. ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಇವತ್ತೊಂದು ದಿಟ್ಟ ಹೆಜ್ಜೆಯನ್ನ ನಮ್ಮ ಗಣೇಶ್ ಪ್ರಸಾದ್ ಸರ್ ಅವರು ಈ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಅವ್ರನ್ನೇ ಅವ್ರನ್ನ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಈ ಒಂದು ಗ್ಯಾರಂಟಿ ಸ್ಕೀಮ್ ಕೇವಲ ಏನು ಸರ್ಕಾರ ಸರ್ಕಾರ ಬರೋದಕ್ಕಿಂತ ಮೊದಲೇ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಅಧಿಕಾರಕ್ಕಿಂತ ಬರೋಕ್ಕೂ ಮೊದಲೇ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು, ನಾವು ಗೆದ್ದ ನಂತರ ಐದು ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರ್ತೀವಿ ಅಂತ. ಆದ್ರೆ ಯಾರಿಗೂ ಅದ್ರ ಬಗ್ಗೆ ಆ, ಎಲ್ಲರಿಗೂ ಅನುಮಾನ ಇತ್ತು, ಇಷ್ಟೆಲ್ಲ ಯೋಜನೆಗಳನ್ನ ಜಾರಿಗೆ ತರಕ್ಕಾಗುತ್ತಾ ಅನ್ನೋ ಒಂದು ಭಾವನೆ ಇತ್ತು. ಆದ್ರೆ ಸರ್ಕಾರ ಬಂದ ನಂತರ ಐದು ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಗೊಳಿಸೋದ್ರ ಮುಖಾಂತರ ಬಡವರ ಒಂದು ಬಡವರ ಕಲ್ಯಾಣಕ್ಕೋಸ್ಕರ ಸರ್ಕಾರ ಒಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಮೊದಲನೇದಾಗಿ ನಮಗೆ ಗ್ಯಾರಂಟಿ ಯೋಜನೆಗಳ ಮೊದಲನೇ ಬಂದಿದ್ದು ಶಕ್ತಿ ಕಾರ್ಯಕ್ರಮ. ಶಕ್ತಿ ಕಾರ್ಯಕ್ರಮ ಏನು ಬಡ ಮಹಿಳೆಯರನ್ನ ಕೂಡ ಅವರ ಗುರಿಯಾಗಿಟ್ಕೊಂಡು.
ಉಪನಿರ್ದೇಶಕರಾದ ಹೇಮಲತಾ ಮೇಡಮ್ ಅವರೇ ಹಾಗೂ ಆ, ದ- ಮಹಿಳಾ ಸ್ತ್ರೀ ಶಕ್ತಿ ಸಂಘದ ಅಧ್ಯಕ್ಷರಾದ ದಾಕ್ಷಾಯಣಿ ಅವರೇ ಹಾಗೂ ಇಲ್ಲಿ ನಡೆದಿರುವಂತ ಎಲ್ಲ ಹಿರಿಯರೇ ಹಾಗೂ ಎ ಪಿ ಎಂ ಸಿ ಅಧ್ಯಕ್ಷರಾದ ಬಸವರಾಜರವರೇ ಹಾಗೂ ಮಾಜಿ ಮತ್ತು ಹಾಲಿ ಪುರಸಭಾ ಸದಸ್ಯರುಗಳೇ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ತಾಯಿಂದಿರೇ, ಮಕ್ಕಳ ಚಿಕ್ಕ ಪುಟಾಣಿಗಳೇ ಹಾಗೂ ಆರಕ್ಷಕ ಸಿಬ್ಬಂದಿ, ಠಾಣೆ ಸಿಬ್ಬಂದಿಗಳೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಇದೇನು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿಯಕ್ಕೆ ಮುಖ್ಯ ಕಾರಣ ಇವತ್ತು ಕರ್ನಾಟಕದಲ್ಲಿ ಈ ಗ್ಯಾರಂಟಿ ಯೋಜನೆಗಳನ್ನ ಚುನಾವಣೆ ಪೂರ್ವದಲ್ಲಿ ನಾವು ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ಸರ್ಕಾರ ಬಂದಂತ ಸಮಯದಲ್ಲಿ ಮೊದಲನೇದಾಗಿ ಶಕ್ತಿ ಯೋಜನೆಗೆ ಚಾಲನೆ ಕೊಟ್ಟು ಬಸ್ಸಿನ ವ್ಯವಸ್ಥೆನ ಮಾಡಿದ್ವಿ. ಆದ್ರೆ ಇವತ್ತು ಅದಾದ ನಂತರ ಬಂದಂತ ನಾಲ್ಕು ಯೋಜನೆಗಳು ಅಂದ್ರೆ ವಿದ್ಯುದೀಕರಣ, ಏನ್ ಇವತ್ತು ವಿದ್ಯುತ್ ಪ್ರತಿ ಇನ್ನೂರು ಯೂನಿಟ್ ವರೆಗೂ ಫ್ರೀ ಕೊಡ್ಬೇಕು ಅನ್ನೋ ಒಂದು ಸರ್ಕಾರದ ಯೋಜನೆ ಇತ್ತು. ಅದು ಇವತ್ತು ಸುಮಾರು ಕಡೆ ತಲುಪಿದೆ, ಕ- ಎಲ್ಲ ಒಂದು ಎರಡ್ ಮೂರು ಪರ್ಸೆಂಟ್. ಯಾಕಂದ್ರೆ ಇವತ್ತು ಸಮಸ್ಯೆಗಳಿದಾವೆ, ಇಲ್ಲ ಅಂತ ನಾವ್ ಹೇಳಕ್ಕಾಗಲ್ಲ. ಆದ್ರೆ ಅದನ್ನ ಖಂಡಿತವಾಗ್ಲೂ ನೂರಕ್ಕೆ ನೂರು ಅನುಷ್ಠಾನಗೊಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೀವಿ. ಈಗಾಗಲೇ ಹೊಸ ಮನೆಗಳಿಗೆ ವಿದ್ಯುತ್ ಸಂಪರ್ಕ ತಗೊಂಡಾಗ ಬಿಲ್ ಕಟ್ಸ್ಕೊಳ್ಳೋಂಥ ವ್ಯವಸ್ಥೆನ ಮಾಡಿದ್ದಾರೆ. ಅದನ್ನ ನಾನು ಅಧಿಕಾರಿಗಳಿಗೆ ಮತ್ತು ಸಚಿವರ ಗಮನಕ್ಕೆ ತಂದು ಅದನ್ನ ಮುಂದಿನ ದಿನಗಳಲ್ಲಿ ರದ್ದುಗೊಳಿಸುವಂತ ವ್ಯವಸ್ಥೆ ಮಾಡ್ತೀವಿ. ಯಾಕಂದ್ರೆ ಇವತ್ತು ಏನು ಇವತ್ತು ಮುಖ್ಯಮಂತ್ರಿಗಳು ಯಾ- ಏನೇ ಕಾರಣಕ್ಕೂ ಯೋಜನೆಗಳು ನಿಲ್ಲಲ್ಲ ಅಂತ ಆಗ್ಲೇ ಭರವಸೆ ಕೊಟ್ಟಿದ್ದಾರೆ. ನೀವೆಲ್ಲ ನೋಡಿದ್ದೀರಿ ಪೇಪರ್ ಅಲ್ಲಿ, ನಾನ್ ಬದಲಾದ್ರೂ ಯೋಜನೆಗಳು ಮುಂದುವರಿತವೆ ಅನ್ನೋ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಸೊ ಹಂಗಾಗಿ ನೀವು ಯಾರು ದುಡಿಗೆಡಬೇಡಿ. ಖಂಡಿತವಾಗ್ಲೂ ಏನು ಇವತ್ತು ಗೃಹಲಕ್ಷ್ಮಿ ಯೋಜನೆ ನಮ್ಮ ವಿಧಾನ ಗುಂಡ್ಲುಪೇಟೆ ತಾಲೂಕಲ್ಲಿ ಅರವತ್ತು ಸಾವಿರ ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಐವತ್ತೈದು ಸಾವಿರದ ಚಿಲ್ಲರೆ, ಐವತ್ತೈದು ಸಾವಿರದ ಏಳ್ನೂರ ಆರ್ನೂರು ಜನಕ್ಕೆ ಬರ್ತಿದೆ. ಇನ್ನು ನಾಲ್ಕು ಸಾವಿರದ ಏಳ್ನೂರು ನಾಲ್ಕು ಸಾವಿರದ ನಾನೂರು ಜನಕ್ಕೆ.
ರೀತಿ ಆಗಿದೆ ಸರ್ ಇನ್ನೊಂದು ವಾರದಲ್ಲಿ.
ನಾಲ್ಕು ಸಾವಿರದ ಎಂಟುನೂರು ಜನಕ್ಕೆ ಇವತ್ತು ಈ ಒಂದು ಯೋಜನೆ ತಲುಪಿಲ್ಲ ಅಂತ ಈಗಾಗಲೇ ಕಂಪ್ಲೇಂಟ್ಗಳು ಬಂದಿದೆ. ಖಂಡಿತವಾಗ್ಲೂ ನಾವು ನಾನು ಗ್ರಾಮಗಳಲ್ಲಿ ಭೇಟಿ ಕೊಟ್ಟಾಗ ಸುಮಾರು ಗ್ರಾಮಗಳಲ್ಲಿ ಹೇಳಿರೋದುಂಟು, ಸರ್ ಯೋಜನೆಯ ದುಡ್ಡು ನಮಗೆ ಬರ್ತಿಲ್ಲ ಅಂತ. ಖಂಡಿತವಾಗ್ಲೂ ಅದನ್ನ ಇವಾಗ ಸರ್ಕಾರದ ಗಮನ ತಂದಂತೆ ಮೊನ್ನೆ ಈಗ ಹೇಳಿ ನಮಗೆ ಮಾಹಿತಿಗಳು ಕೊಟ್ಟಿರೋ ಪ್ರಕಾರ ಅಧಿಕಾರಿಗಳು ಅದು ಕೂಡ ಈ ಇನ್ನೇನು ಹದಿನೈದು ದಿನ ಇಪ್ಪತ್ತು ದಿನದಲ್ಲಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗ್ತದೆ. ಸೊ ಯಾರು ಹೆದರ್ಬೇಕಾಗಿಲ್ಲ. ಖಂಡಿತವಾಗ್ಲೂ ಈಗ ನಮ್ಮ ಜಿಲ್ಲಾ ಅಧ್ಯಕ್ಷ ಹೇಳ್ತಿದ್ರು ಇದು ಮೊದಲನೇ ಸಭೆ ಅಂತ. ಖಂಡಿತವಾಗ್ಲೂ ಈ ಮೊದಲನೇ ಸಭೆ ಯಶಸ್ವಿ ಆಗ್ತದೆ. ಖಂಡಿತವಾಗ್ಲೂ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಯಾರಿಗೂ ತಪ್ಪದೇ ಇರೋ ರೀತಿಯಲ್ಲಿ ಎರಡು ಸಾವಿರ ರೂಪಾಯಿ ಫಲಾನುಭವಿಗಳಿಗೆ ತಲುಪುವಂತ ವ್ಯವಸ್ಥೆನ ನಾನು ಮಾಡೇ ಮಾಡ್ತೀನಿ. ಯಾಕಂದ್ರೆ ಈಗಾಗಲೇ ನಾನು ಕೂಡ ಶಾಸಕನಾಗಿ ನೀವೆಲ್ಲ ನನಗೆ ಭಾರಿ ಮೊತ್ತದಲ್ಲಿ ಆಶೀರ್ವಾದ ಮಾಡಿ ಮೂವತ್ತಾರು ಸಾವಿರಕ್ಕೂ ಅಧಿಕ ಮತಗಳನ್ನ ನೀಡೋ ಮುಖಾಂತರ ನನ್ನ ಶಾಸಕನಾಗಿ ಆಯ್ಕೆ ಮಾಡಿದ್ರಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಎಲ್ಲಾ ತರದ ಯೋಜನೆಗಳು ಸರ್ಕಾರದಿಂದ ಏನೇನ್ ಬರುತ್ತೆ, ಏನೇನ್ ಆಗ್ಬೇಕು ಅದನ್ನೆಲ್ಲ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಯಾಕಂದ್ರೆ ಇವತ್ತು ಏನೋ ನೀವೆಲ್ಲ ನನ್ನ ಮೇಲೆ ಒಂದು ಭರವಸೆ ಇಟ್ಟು ಮತ ಹಾಕಿದ್ದೀರಿ. ಅದಕ್ಕೆ ನಾನು ಸುದ್ದಿ ಬರದ ರೀತಿಯಲ್ಲಿ ನಡ್ಕೊಂಡು ಖಂಡಿತವಾಗ್ಲೂ ನಿಮ್ಮ ಗ್ರಾಮಗಳಿಗೆ ಇರ್ಬೋದು, ನಿಮ್ಮ ಸಮಸ್ಯೆಗಳೇನೇನಿದೆ ಅದನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಯೋಜನೆಗಳಿಂದ ಎಲ್ಲ ಒಂದ್ ಕಡೆ ನಿಮ್ಗೆ ಅನ್ಸ್ತಿರ್ಬೋದು ಅಭಿವೃದ್ಧಿಗಳು ಎಲ್ಲ ಒಂದ್ ಕಡೆ ಹಿನ್ನಡೆ ಆಗಿದೆ ಅಂತ. ಖಂಡಿತವಾಗ್ಲೂ ಆಗಿಲ್ಲ. ನಮ್ಗೆ ಮೇಲಿನ ಮೇಲೆ ಚುನಾವಣೆಗಳು ಬರ್ತಿರೋದ್ರಿಂದ ಅಷ್ಟೇ ಸರ್ಕಾರದಲ್ಲಿ ಬೇಗ ಕೆಲಸ ಆಗ್ತಿಲ್ಲ ಅಂತ ಹೇಳ್ತಾರೆ ಅಷ್ಟೇ ಹೊರತು ಯಾವುದೇ ತರದ ಸಮಸ್ಯೆಗಳಿಲ್ಲ. ಇವತ್ತಿಗೂ ನಾವು ನೂರು ಕೋಟಿಗೂ ಅಧಿಕ ಹೆಚ್ಚು ಅನುದಾನಗಳನ್ನ ನಾನು ಶಾಸಕನಾದ್ಮೇಲೆ ತಂದು ಕಾಮಗಾರಿಗಳನ್ನ ಕೆಲವು ಚಾಲನೆ ಕೊಟ್ಟಿದ್ವಿ, ಇನ್ನು ಕೆಲವು ಚಾಲನೆ ಕೊಡುವಂತ ಕೆಲಸಗಳು ಮಾಡ್ತೀವಿ. ಇವತ್ತು ನಮ್ಮ ಏನು ಮುಖ್ಯಮಂತ್ರಿಗಳು ಖಂಡಿತವಾಗ್ಲೂ ಜೊತೆಗೆ ಉಪಮುಖ್ಯಮಂತ್ರಿಗಳು ಇಬ್ರು ಸೇರಿ ಎಲ್ಲ ನಮ್ಮ ಸಂಪುಟದ ಸಚಿವರುಗಳು ಕೂಡ ಅವರಿಗೆ ಬೆಂಬಲವಾಗಿ ಯೋಜನೆಗಳನ್ನ ಖಂಡಿತವಾಗ್ಲೂ ಅನುಷ್ಠಾನಕ್ಕೆ ತರ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವತ್ತು ಒಂದು ಟೀಕೆ ಮಾಡ್ತಿರ್ಬೋದು, ಏನೋ ಯೋಜನೆಗಳನ್ನ ಮಾಡಿ ಇವತ್ತು ಪೆಟ್ರೋಲ್ ರೇಟ್ ನ ಜಾಸ್ತಿ ಮಾಡಿದ್ದಾರೆ ಅಂತ. ಖಂಡಿತವಾಗ್ಲೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಮ್ಮ ಇಡೀ ರಾಜ್ಯ ದೇಶದಲ್ಲಿ, ಕರ್ನಾಟಕದಲ್ಲಿ ಈ ಭಾಗದಲ್ಲಿ ಅಂದ್ರೆ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶಕ್ಕೆಲ್ಲ ಹೋಲ್ಸ್ಕೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ಪೆಟ್ರೋಲ್ ರೇಟ್ ನಿಜವಾಗ್ಲೂ ಕಮ್ಮಿ ಇದೆ. ಯಾಕಂದ್ರೆ ಇವತ್ತು ನಾನು ಕೂಡ ಕೇರಳದಲ್ಲಿ ಎಂಟು ರೂಪಾಯಿ ಜಾಸ್ತಿ ಇದೆ, ತಮಿಳುನಾಡಲ್ಲೂ ಕೂಡ ಎಂಟು ರೂಪಾಯಿ ಜಾಸ್ತಿ ಇದೆ. ಆದ್ರೆ ಒಂದ್ ಕಡೆ ಸರ್ಕಾರಕ್ಕೆ ಈ ಎಲ್ಲ ಯೋಜನೆಗಳನ್ನ ಕೊಡ್ಬೇಕು ಅಂದಾಗ ಅದಕ್ಕೆ ಆದಾಯನೂ ಮೂಲ ಬಂದಾಗ ಇದೊಂದು ಹಿಂದೆ ಏನು ಐದು ರೂಪಾಯಿ ಕಮ್ಮಿ ಮಾಡಿದ್ರು, ಅದರಲ್ಲಿ ಮೂರು ರೂಪಾಯಿ ಇವತ್ತು ಜಾಸ್ತಿ ಮಾಡಿದ್ದಾರೆ. ಅದ್ರ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ವಿರೋಧ ಪಕ್ಷದವರು ಟೀಕೆ ಮಾಡಕ್ಕೆ ಟೀಕೆ ಮಾಡ್ತಾರೆ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳದೆ ದಯವಿಟ್ಟು ಮುಂದಿನ ದಿನಗಳಲ್ಲಿ ಏನು ನೀವು ಈ ಯೋಜನೆಗಳನ್ನ ಫಲಾನುಭವಿಗಳಾಗಿದ್ದೀರಿ, ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಜನ ಸೇರ್ತಾರೆ ಅಂದ್ರೆ ಪ್ರದೀಪ್ ಅವ್ರು ಹೇಳ್ದಂಗೆ ನಾವು ಇನ್ನೂ ದೊಡ್ಡ ಜಾಗದಲ್ಲಿ ಕಾರ್ಯಕ್ರಮ ಮಾಡ್ಬೋದಾಗಿತ್ತು. ಆದ್ರೆ ನಮ್ಗೆ ಸಮಯದ ಅವಕಾಶ ತುಂಬಾ ಕಮ್ಮಿ ಇದ್ರಿಂದ ನಾವು ಅದನ್ನ ಪ್ಲಾನ್ ಮಾಡ್ಲಿಕ್ಕೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಮುಖ್ಯಮಂತ್ರಿಗಳನ್ನ ಕರೆಸಿ ಎಲ್ಲ ನಮ್ಮ ಇಡೀ ನಮ್ಮ ಕ್ಷೇತ್ರದ ಫಲಾನುಭವಿಗಳಿಗೆಲ್ಲ ಒಂದು ಸಮಾವೇಶ ಮಾಡುವಂತ ಕಾರ್ಯಕ್ರಮನ ಅತಿ ಶೀಘ್ರದಲ್ಲೇ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ಮುಂಚೆ ಎಲ್ಲ ಅರವತ್ತು ಸಾವಿರ ಜನಕ್ಕೂ ತಲುಪಿರ್ಬೇಕು.
ಅದು ನನ್ನ ಉದ್ದೇಶ. ಯಾಕಂದ್ರೆ ಇವತ್ತು ಏನು ನಾಲ್ಕು ಸಾವಿರದ ಎಂಟುನೂರು ಜನಕ್ಕೆ ಇನ್ನೂ ತಲುಪಿಲ್ಲ ಅಂತ ಹೇಳಿದ್ದಾರೆ. ಅದು ಈಗ ಮೇಡಮ್ ಹೇಳ್ತಿರೋ ಪ್ರಕಾರ ಖುಷಿ ಆಗಿದೆ. ಸೊ ಹಂಗಾಗಿ ಇವತ್ತೇನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನಾನು ಕೂಡ ಸದಸ್ಯನಾಗಿದ್ದೀನಿ. ಸರ್ಕಾರದ ಶಾಸಕನಾಗಿ ಆ ಒಂದು ಕಮಿಟಿಯಲ್ಲಿ ನಾನು ಕೂಡ ಇರೋದ್ರಿಂದ ಇದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಮಹಿಳೆಯರಿಗೆ ಹೆಚ್ಚಿನ ರೀತಿಯ ಸೌಲಭ್ಯಗಳನ್ನ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಸ- ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಕಾರ್ಯಕ್ರಮಗಳನ್ನ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನೀವು ಅವರು ನುಡಿದಂತೆ ನಡೆದಿದ್ದಾರೆ. ಏನು ಎರಡ್ ಸಾವಿರದ ಮೂರಲ್ಲಿ ಅಕ್ಕಿ ಕೊಟ್ಟಾಗ ಅನ್ಸಿದ್ರು, ಆದ್ರೆ ಇವತ್ತು ಆ- ಅದೇ ಅಕ್ಕಿಯಲ್ಲಿ ಎಷ್ಟೊಂದು ಜನಕ್ಕೆ ಜೀವನ ನಡೀತಿದೆ. ಹಂಗಾಗಿ ಇವತ್ತು ಆ ಒಂದು ಯೋಜನೆ, ಅಕ್ಕಿ ಯೋಜನೆಯಲ್ಲಿ, ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಕೆಜಿ ಅಕ್ಕಿ ಕೊಟ್ಟು ಇನ್ನು ಐದು ಕೆಜಿ ಡಿ ಬಿ ಟಿ ಮುಖಾಂತರ ಐದು ಕೆಜಿ ದುಡ್ಡನ್ನು ನೂರ ಎಂಬತ್ತೊಂಬತ್ತು ರೂಪಾಯಿನ ಒಬ್ಬೊಬ್ಬರಿಗೆ ಅಕೌಂಟ್ ಹಾಕಂತ ವ್ಯವಸ್ಥೆ ಮಾಡಿದ್ದಾರೆ. ಜೊತೆಗೆ ಏನು ವಿದ್ಯುತ್ ಹೇಳಿದೆ, ಆ ಗೃಹಲಕ್ಷ್ಮಿ ಹೇಳಿದೆ, ಜೊತೆಗೆ ಅನ್ನಭಾಗ್ಯ ಹೇಳಿದೆ, ಇನ್ನು ಶಕ್ತಿ ಯೋಜನೆ ಬಗ್ಗೆ ಹೇಳಿದೆ. ಇವತ್ತು ಶಕ್ತಿ ಯೋಜನೆಯಿಂದ ಒಂದು ಸಮಸ್ಯೆ ಇದೆ. ಏನು ಅಂದ್ರೆ ವಿದ್ಯಾರ್ಥಿಗಳಿಗೆ ಬಸ್ಗಳು ಸರಿ ಸಿಗ್ತಿಲ್ಲ ಅಂತ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಚರ್ಚೆ ಮಾಡಿದೀವಿ. ಈಗ ಇನ್ನೂ ನಮ್ಮ K S R T C depot manager ಇದ್ದಾರೆ. ನಮ್ಗೆ ಇನ್ನೂ ಇಪ್ಪತ್ತು ಬಸ್ಸು ನಮ್ಮ ತಾಲೂಕಿಗೆ ಎಕ್ಸ್ಟ್ರಾ ಬೇಕು. ಅದು ಬಂದ್ರೆ ಖಂಡಿತವಾಗ್ಲೂ ಒಂದು ಸ- ಶೇಕಡ ತೊಂಬತ್ತು ಪರ್ಸೆಂಟ್ ಸಮಸ್ಯೆಗಳು ಬಸ್ಸಿನ ವಿಚಾರದಲ್ಲಿ ಕ- ಕಮ್ಮಿ ಆಗ್ತಿದೆ ಅಂತ ಭಾವಿಸಿದ್ದೀನಿ. ಈಗಾಗಲೇ ಹನ್ನೆರಡು ಅಶ್ವಮೇಧ ಬಸ್ಗಳು ಬಂದಿದೆ, ಆದ್ರೂ ಕೂಡ ಸಮಸ್ಯೆ ಬಗೆಹರಿತಿಲ್ಲ. ಅದನ್ನ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಆ ಸಮಸ್ಯೆನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಎಲ್ಲಾ ಸಮಸ್ಯೆಗಳಿಗೂ ಒಂದು ಅಂತ್ಯ ಆಡುವಂತ ಕೆಲಸ ಮಾಡಿ ನೂರಕ್ಕೆ ನೂರು ಶೇಕಡ ಈ ಯೋಜನೆಗಳು ಅನುಷ್ಠಾನದಲ್ಲಿ ಇರಬೇಕು. ಇಡೀ ಕರ್ನಾಟಕದಲ್ಲಿ ನಮ್ಮ ಗುಂಡ್ಲುಪೇಟೆ ಕ್ಷೇತ್ರ ಮಾದರಿ ಕ್ಷೇತ್ರವಾಗಿರ್ಬೇಕು. ಈ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದದ್ದು ಯಾರಾದ್ರೂ ಏನಾದ್ರು ಕೇಳಿದ್ರೆ ಅದು ಗುಂಡ್ಲುಪೇಟೆಯಲ್ಲಿ ಇರಬೇಕು ಅನ್ನೋ ರೀತಿಯಲ್ಲಿ ಆ ಕೆಲಸನ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ. ಜೊತೆಗೆ ಇವತ್ತೇನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಇವತ್ತು ಇಲ್ಲಿ ನೆರವೇರಿಸಿದ್ದಾರೆ, ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ, ಇವತ್ತು ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳೇನಾದ್ರೂ ಇದ್ರೆ ಅದನ್ನ ಇಲ್ಲಿ ಆ ಅರ್ಜಿ ಕೊಡೋ ಮುಖಾಂತರ ಎಲ್ಲಿ ನಮ್ಮ ಬಿ ಸಿ ಡಿ ಪಿ ಅವರ ಆಫೀಸಲ್ಲಿ ಎಷ್ಟೊಂದ್ ಜನ ಹೇಳ್ತಿದ್ದಾರೆ, ನನಗೂ ದೂರುಗಳು ಬಂದಿದೆ ಸರ್, ನಾವು ಹೋಗಿ ಕೊಡ್ತಿದೀವಿ, ಬಟ್ ಏನೂ ಆಗ್ತಿಲ್ಲ ಅಂತ. ಆದ್ರೆ ಇವತ್ತೆಲ್ಲ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ವಹಿಸಿದೆ. ಖಂಡಿತವಾಗ್ಲೂ ಇವತ್ತು ಜೂನ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಜೂನ್ ಇಪ್ಪತ್ತೈದು, ಇನ್ನೊಂದು ತಿಂಗಳಂದ್ರೆ ಆಗಸ್ಟ್ ಇಪ್ಪತ್ತು ಇಪ್ಪತ್ತೈದರೊಳಗೆ ನಿಮ್ಗೆ ಎಲ್ಲ ಅಕೌಂಟ್ಗೂ ದುಡ್ಡು ಬರೋ ಅಂತ ವ್ಯವಸ್ಥೆನ ಖಂಡಿತವಾಗ್ಲೂ ಮಾಡ್ತೀವಿ. ನೀವ್ ಯಾರುವೇ ಏನಪ್ಪಾ ಸರ್ಕಾರದಲ್ಲಿ ಈ ಯೋಜನೆ ನಮ್ಗೆ ತಲುಪ್ತಿಲ್ಲ ಅನ್ನೋ ಒಂದು ಬೇಜಾರಾಗ್ತದ ರೀತಿಯಲ್ಲಿ ನಿಮ್ಗೆ ಈ ಯೋಜನೆನ ತಲುಪ್ಸಂತ ವ್ಯವಸ್ಥೆ.